ದೇಶಾದ್ಯಂತ Krishna Janmashtami ಯ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಕೃಷ್ಣನ ಭಕ್ತರು ದೇಗುಲಗಳತ್ತ ಹೆಜ್ಜೆ ಹಾಕ್ತಿದ್ದಾರೆ. ಶ್ರೀಕೃಷ್ಣನ ವಿಶೇಷ ಪೂಜೆ ನಡೀತಾ ಇದೆ. ಈಗಾಗಲೇ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಹರೇ ರಾಮ ಹರೇ ಕೃಷ್ಣ ಭೋಲೆನಾಥ್ ಭೋಲೆನಾಥ್ ಅಂತ ಭಜನೆಯನ್ನು ಮಾಡ್ತಿದ್ದಾರೆ. ಉಜ್ಜಯಿನಿ ಮಹಾಕಾಳೇಶ್ವರ, ಮಥುರಾದ ಶ್ರೀಕೃಷ್ಣ ಮಂದಿರ, ಅಹಮದಾಬಾದ್, ಮುಂಬೈ, ದೆಹಲಿಯ Iskcon Temple ಸೇರಿದಂತೆ ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಬೆಳಗ್ಗೆಯಿಂದಲೇ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದು, ಸಹಸ್ರಾರು ಭಕ್ತರು ದೇಗುಲಗಳತ್ತ ಆಗಮಿಸುತ್ತಾರೆ.
वाली टोपी को थाली टोपी पहन पलट दो पूरी थाली इधर दे दो, थाली को।